Hi friends, welcome back to my channel. ಇದು ಊರಿಗೆ ತೊಗೊಂಡೋಗೋಕ್ಕಿಂತ ಮುಂಚೆ ತುಂಬ ಚಿಕ್ಕದಿತ್ತು. ಇವಾಗ ನೋಡಿ ಪಾಲಕ್ ಸೊಪ್ಪು ಎಷ್ಟು ಚೆನ್ನಾಗಾಗಿದೆ. ಒಂದು ವೀಕ್ ಇರಲಿಲ್ವಲ್ಲ, ರೈನ್ ಲಿಲ್ಲಿ ಅರಳಿತ್ತಾಗಲೇ ನಾನು ನೋಡಿದಾಗ ಮೊಗ್ಗಿತ್ತು. ಬೆಂಡೆಕಾಯಿ ಬೀಜ ಹಾಕಿದ್ನಲ್ಲ ಲಾಸ್ಟ್ ವೀಕು, ನಾನಿದು ಸೀಡ್ಸ್ ಹಾಕೋದೆಲ್ಲ ತೋರಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಈಗ ನೋಡ್ಬೋದು ಎಷ್ಟು ಚೆನ್ನಾಗೆಲ್ಲ ಚಿಗುರು ಬಂದಿದೆ ಅಂತ. ಇವು ಸಬ್ಸಿಗೆ ಸೊಪ್ಪು ಪಾಲಕ್ ಸೊಪ್ಪು ಹಾಕೋವಾಗ ನಾನು ಹಾಕಿದ್ದೆ ಬೀಜ, ಅದು ಹಳೆ ಬೀಜ ಆಗಿದ್ದರಿಂದ ಒಂದು ಜರ್ಮಿನೇಟ್ ಆಗಿರಲಿಲ್ಲ. ಈಗ ಹೊಸ ಬೀಜ ತಂದು ಹಾಕಿದ್ಮೇಲೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಎಲ್ಲ ಬೀಜ ಎಲ್ಲ ಜರ್ಮಿನೇಟ್ ಆಗಿ ಸಸಿಗಳೆಲ್ಲ ಎರಡೆರಡೆಲ್ಲ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಪಾಟಲ್ಲಿರೋದು ಆಲ್ರೆಡಿ ಮೂರು ಮೂರು ಎಲೆ ಬಂದಿದೆ. ಮಣ್ಣಲ್ಲಿರೋದು ಸ್ವಲ್ಪ ಸಿಮೆಂಟು ಮಿಕ್ಸ್ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ನಿಧಾನ ಆಗ್ತಿದೆ ಗ್ರೋತು. ಚೆರಿ ಟೊಮೆಟೊ ನೋಡಿ ಫುಲ್ಲು ಎಷ್ಟು ಚೆನ್ನಾಗಿ ಹಣ್ಣ ಎಲ್ಲ ಆಗಿದೆ ಆಲ್ರೆಡಿ. ಅದಕ್ಕೊಂದು ಕಂಬಿ ಕಟ್ಟಿ ಸಪೋರ್ಟ್ ಕಟ್ಟಿದ್ದೆ. ಇವಾಗ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಹಣ್ಣೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡೆ. ವಿಡಿಯೋ ಆದಮೇಲೆ ವಿಡಿಯೋದಲ್ಲಿ ಮಾಡೋದು ಮರ್ತೋದೆ ನಾನು. ನೋಡಿ ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಈ ಕಡೆ ಇದು ನಾಳೆ ಇಲ್ಲ ನಾಡಿದ್ದು ಅರಳುತ್ತೆ. ವೈಟದು ಒಂದೇ ಒಂದು ಮೊಗ್ಗಿದೆ ನೋಡಿ. ಪಾಟಲ್ಲಿ ಹಾಕಿರೋದು ಅಷ್ಟೇ. ಬೀನ್ಸ್ ಬೀಜಗಳನ್ನ ಇಟ್ಟಿದ್ದೆ ನಾನು. ನೋಡಿ ಬೀನ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಪಾಟಲ್ಲಿ. ಇದರಲ್ಲಿ ಗಿಡ ಇರೋದ್ರಿಂದ ಒಂದೇ ಒಂದು ಬೀಜ ಇಟ್ಟಿದ್ದೆ. ಅದು ಖಾಲಿ ದಾಸವಾಳ ಗಿಡ ಒಣಗೋಯ್ತಲ್ವ, ಅದರಲ್ಲಿ ಎರಡು ಬೀಜ ಇಟ್ಟಿದ್ದೆ. ಇಲ್ಲಿ ನೋಡ್ಬೋದು ನೀವು ಬೀನ್ಸು ಎಷ್ಟು ಚೆನ್ನಾಗಾಗಿದೆ ಅಂತ. ಬೀನ್ಸ್ ಎಲ್ಲ ಬಲಿಯೋಕ್ಕೆ ಸ್ಟಾರ್ಟ್ ಆಗಿತ್ತು, ಹಾರ್ವೆಸ್ಟ್ ಮಾಡಿಕೊಂಡೆ. ಒಂದು ಟೈಮಿಗೆ ಒಂದು ಫ್ಯಾಮಿಲಿಗೆ ಆಗೋಷ್ಟು ಆಲ್ಮೋಸ್ಟ್ ಸಿಕ್ಕಿದೆ ಬೀನ್ಸು, ನೋಡ್ಬೋದು ನೀವು. ಇದರಲ್ಲೂ ಎರಡು ಬೀಜ ಹಾಕಿದ್ದೀನಿ ಖಾಲಿ ಪಾಟಲ್ಲಿ. ಅದರಲ್ಲಿ ಕನಕಾಂಬ್ರ ಇದೆ, ಚಿಕ್ಕದು ಸಸಿ ಇನ್ನು, ಹಂಗಾಗಿ ಅದರಲ್ಲಿ ಎರಡು ಬೀಜ ಹಾಕಿದ್ದೀನಿ, ಇದರಲ್ಲಿ ಒಂದು ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಇದಕ್ಕೆಲ್ಲ ಏನಾದರೂ ಒಂದು ಸಪೋರ್ಟ್ ಕಟ್ಬಿಟ್ಟು ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಇಟ್ಟಿದ್ದೀವಲ್ಲ, ಇದೇ ರೀತಿ ಏನಾದ್ರು ಇಟ್ಬಿಟ್ಟು ಬಳ್ಳಿ ಹಬ್ಬಿಸೋಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ನಾನು ವೀಡಿಯೋ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಬರೀ ಒಂದೇ ಒಂದು ಬಳ್ಳಿಯಲ್ಲಿ ಎಷ್ಟು ಬೀನ್ಸ್ ಸಿಕ್ಕಿದೆ ಅಂತ. ಇದಕ್ಕೆ ಯಾವುದೇ ಪೆಸ್ಟಿಸೈಡ್ಸ್ ಹೊಡೆದಿಲ್ಲ, ಮತ್ತೇನು ಕೆಮಿಕಲ್ ಫರ್ಟಿಲೈಸರ್ ಹಾಕಿಲ್ಲ. ಆ್ಯಕ್ಚುಲಿ ಪಾಟಲ್ಲಿ ಜಾಸ್ತಿ ಮಣ್ಣು ಸಹ ಇಲ್ಲ. ಸ್ವಲ್ಪ ದಾಸವಾಳ ಗಿಡಗಳು ತೆಗ್ದಿದ್ವಲ್ಲ ನಾವು, ಅದು ಮಿಕ್ಕಿದ್ರೊಳಗಡೆ ಸ್ವಲ್ಪ ಗೊಬ್ಬರ ಹಾಕಿ ಇಟ್ಟಿದ್ದೆ ನಾನು. ಗೊಬ್ಬರ ತಂದಿದ್ವಲ್ಲ ಜಾಸ್ತಿ ಗಿಡ ಹಾಕೋವಾಗ, ಆ ಗೊಬ್ಬರದಲ್ಲೇ ಬೆಳೆದಿದೆ ಇದು. ಅದು ಅದರಲ್ಲೇ ಡಿಕಂಪೋಸ್ ಆಗೋಗಿತ್ತು ಪಾಟಲ್ಲೇ. ಆ ಗೊಬ್ಬರದಲ್ಲಿ ಬೆಳೆದು ಇಷ್ಟು ಒಂದು ಸತಿಗೆ ಇಷ್ಟು ನಮಗೆ ಬೀನ್ಸ್ ಸಿಕ್ಕಿದೆ. ಇನ್ನೂ ಎಳೆವೆಲ್ಲ ತುಂಬ ಇದ್ದಾವೆ, ಅವನ್ನೆಲ್ಲ ನಾನು ಹಾರ್ವೆಸ್ಟ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಸೈಜ್ ಬಂದಿರೋದು ಮತ್ತು ಬಲಿಯಕ್ಕೆ ಬಂದವೆಲ್ಲ ನಾನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಅಷ್ಟು ಸಿಕ್ಕಿದೆ ಈ ಸತಿ. ನೋಡ್ಬೋದು ನೀವು ಎಷ್ಟು ಬೀನ್ಸ್ ಸಿಕ್ಕಿದೆ ಅಂತ. ಮತ್ತು ಹೂವಿನ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ.
ಈ ರೀತಿ ನಾವು ಆರ್ಗ್ಯಾನಿಕ್ಕಾಗೆ ಬೆಳ್ಕೊಂಡು ತಿಂದರೆ ತುಂಬ ಒಳ್ಳೆಯದು. ಅಮರ್ಲಿಲ್ಲಿ ಬಲ್ಬ್ಸ್ನೆಲ್ಲ ಇದರಲ್ಲಿ ರೀಪಾಟ್ ಮಾಡಿದ್ನಲ್ವ, ಅವೆಲ್ಲ ಈಗ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಎಕ್ಸೋರಾ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ಅದು ಲಿಯಾನ್ ಗ್ರೀನಿಗೂ ಮತ್ತು ಇದು ಫುಲ್ಲು ಡಾರ್ಕ್ ರೆಡ್ಡು. ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಸ್ವಲ್ಪ ಡಲ್ಲಾಗೆ ಕಾಣ್ತಿದೆ, ಮುಂದೆನೇ ನೋಡಬೇಕು ನೀವು ಡೈರೆಕ್ಟಾಗಿ. ತುಂಬ ಚೆನ್ನಾಗಿ ಸೈಜು ಅಷ್ಟೇ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಸೈಜ್ ಬಂದಿದೆ ಫ್ಲವರಿಂಗು. ಪಾಟಲ್ಲಿ ಇದ್ದಿದ್ರೆ ಇಷ್ಟೆಲ್ಲ ಚೆನ್ನಾಗಿ ಬರ್ತಾ ಇರಲಿಲ್ಲ ಫ್ಲವರಿಂಗು. ಪಾಟಲ್ಲಿ ಇದರಲ್ಲಿ ಮುಕ್ಕಾಲು ಭಾಗದಷ್ಟು ಬಿಟ್ಟಿದೆ ಇಲ್ಲಿದ್ದಾಗ್ಲೂ. ಅದೇ ನಾವು ಊರಿಂದ ಗೊಬ್ಬರ, ತಿಪ್ಪೆ ಗೊಬ್ಬರ ತೊಗೊಂಬಂದು ಹಾಕಿದಾಗ ಈ ರೀತಿ ಸೈಜ್ ಬರ್ತಾಯಿತ್ತು, ಆಮೇಲೆ ಹಂಗೆ ಕಮ್ಮಿ ಆಗೋಗ್ಬಿಡ್ತಾಯಿತ್ತು. ಇವಾಗ ನೋಡ್ಬೋದು ನೀವು ಎಷ್ಟೊಂದು ಹೂವು ಬಂದಿದೆ. ಮತ್ತು ಹೊಸ ಚಿಗುರು ಮತ್ತು ಮೊಗ್ಗು ಅಷ್ಟೇ ತುಂಬ ಆಗ್ತಾಯಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಇದೆಲ್ಲ ಬರೀ ಮೊಗ್ಗಿದ್ದಿದ್ದು ತೋರಿಸಿದ್ದೆ ನಾನು ಎಕ್ಸೋರಾ ಪ್ಲ್ಯಾಂಟ್ ತೋರಿಸೋವಾಗ. ಇವಾಗ ನೋಡಿ ಎಷ್ಟು ಹೂವು ಆಗಿದೆ ಅಂದ್ಬಿಟ್ಟು. ಈ ಕಡೆ ಇದ್ದಿದ್ದೆಲ್ಲ ನಾವು ಹಾರ್ವೆಸ್ಟ್ ಮಾಡ್ಕೊಂಡ್ಮೇಲೆ ಈಗ ತಿರ್ಗಾ ಹೊಸ ಚಿಗುರು ಎಲ್ಲ ಮಧ್ಯದಲ್ಲಿ ಬಂದಿರೋದೆಲ್ಲ ಹೊಸ ಚಿಗುರು, ಸುತ್ತ ಫುಲ್ಲು ಫ್ಲವರಿಂಗ್ ಆಗಿದೆ. ಮತ್ತು ನೋಡಿ ಇದು ಗಣಕೆ ಹಣ್ಣಿನ ಗಿಡ, ನಮ್ಮ ಕಡೆ ಎಲ್ಲ ತಿಂತೀವಿ ನಾವು ಇದನ್ನು. ಮತ್ತು ಬಾಣ್ತೀರಿಗೆ ಎಲ್ಲ ಸೊಪ್ಪು, ಎಳೆ ಸೊಪ್ಪು, ಇನ್ನು ಚಿಗ್ರಿ ಗಿಡ ತುಂಬ ಚಿಕ್ಕದಿರೋವಾಗ್ಲೇ ಸೊಪ್ಪನ್ನು ನಾವು ಸಾಂಬಾರು ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಿ. ಈ ಹಣ್ಣೆಲ್ಲ ತಿಂತೀವಿ. ಅದು ಹೇಗೋ ಒಂದು ಗಿಡ ಉಟ್ಕೊಂಡ್ಬಿಟ್ಟಿದೆ, ನಾವು ಅಲ್ಲೇ ಕಿತ್ಕೊಂಡು ಅಲ್ಲೇ ತಿನ್ಕೊಂಡ್ವಿ. ಅಷ್ಟೊಂದೆಲ್ಲ ಜಾಸ್ತಿ ಬಿಟ್ಟಿರಲ್ಲ, ಸ್ವಲ್ಪ ಇರುತ್ತೆ, ನಾವು ಆವಾಗಲೇ ಕಿತ್ಕೊಂಡು ತಿನ್ಕೊಂಡ್ವಿ. ಮತ್ತು ಇವತ್ತು ಕನಕಾಂಬ್ರನೂ ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು, ಗಿಡದ ತುಂಬ ಆಗಿ ಕೆಳಗೆಲ್ಲ ಬೀಳೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಂಗಾಗಿ ಹಾರ್ವೆಸ್ಟ್ ಇವತ್ತೆಲ್ಲ ಕನಕಾಂಬ್ರ ಹೂವು ಕಟ್ಟಿಟ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಬಿಡಿಸ್ಕೋತಾ ಇದ್ದೀನಿ. ಈ ಸತಿ ಜಾಸ್ತಿ ದಾಸವಾಳ ಗಿಡ ತೋರಿಸಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ಫಸ್ಟು ದಾಸವಾಳ ಹೂವಿಂದನೇ ಸ್ಟಾರ್ಟ್ ಮಾಡ್ತೀನಿ. ಈ ಸತಿ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಬರೀ ಈ ಗಿಡಗಳದ್ದು ಮಾತ್ರ ಅಪ್ಡೇಟ್ ಕೊಟ್ಟಿದ್ದೀನಿ. ಪಾಟಲ್ಲಿರೋವು ಮತ್ತು ಈ ಕಡೆ ಸೈಡಲ್ಲಿರೋವು. ಎಕ್ಸೋರಾ ಅಂತೂ ನಾನು ಸ್ವಲ್ಪ ಕಮ್ಮಿನೇ ತೋರಿಸೋದು. ಬದನೆಕಾಯಿ ಗಿಡ ನೋಡಿ ನಾನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಬಂದಮೇಲೆ ತಿರ್ಗಾ ಇಷ್ಟಿಷ್ಟು ದಪ್ಪ ಕಾಯಾಗಿದೆ ಆಲ್ರೆಡಿ. ತುಂಬ ಚೆನ್ನಾಗಿ ಬಂದಿದೆ ಸೈಜು. ನೋಡಿ ಈ ಕಡೆ ಒಂದಿದೆ, ಇಲ್ಲೊಂದು ಬಂದಿದೆ, ಈ ಕಡೆ ರೆಂಬೆಲ್ಲೂ 2-3 ಇದೆ. ಮತ್ತು ಆ ಕಡೆ ಇರೋ ಇನ್ನೂ 3 ಗಿಡಗಳನ್ನು ತುಂಬ ಚೆನ್ನಾಗಿ ಬಂದಿದೆ. ಏನೂ ಇಲ್ಲ, ಫುಲ್ಲು ಅರ್ಶಿಣಗೆ ಆಗೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಎಲೆಗಳು ರಿಮೂವ್ ಮಾಡಿಕೊಂಡು ಒಂದು ದಿವಸ ಬಿಟ್ಟು ಒಂದು ದಿವಸ ನೀರು ಕೊಟ್ಬಿಟ್ಟು 15 ಡೇಸ್ಗೆ ಇಲ್ಲ 20 ಡೇಸಿಗೆ ಸ್ವಲ್ಪ ತಿಪ್ಪೆ ಗೊಬ್ಬರ ಮೇಲೆ ಹಾಕ್ಕೋತಾ ಬಂದರೆ ತುಂಬ ಚೆನ್ನಾಗಾಗುತ್ತೆ. ಇದು ನೋಡಿ ಪಿಂಕ್ ಕಲರ್ ಡಬಲ್ ಪೆಟಲ್ ದಾಸವಾಳ ಇದೆಯಲ್ಲ, ಅದರಲ್ಲಿ ಆಲ್ಮೋಸ್ಟ್ ಅದು ಲೈಟ್ ಪಿಂಕು ಇಲ್ಲ ವೈಟ್ ಆ ಥರ ಇದೆ ನೋಡಿ. ಈ ರೀತಿ ಇರಬೇಕು ಮೊಗ್ಗು, ಆ ರೀತಿ ಡಿಫ್ರೆಂಟಾಗಿ ಬಿಟ್ಟಿದೆ. ನಾನು ಈಗ ಲಾಸ್ಟ್ ವೀಡಿಯೋದಲ್ಲಿ ರೋಸ್ ತೋರಿಸಿದ್ದೆ, ಒಂದು ವೈಟ್ ರೋಸ್ ಬಿಟ್ಟಿತ್ತು. ಇದೇ ರೀತಿ ನಾವು ಗಾರ್ಡನ್ ವರ್ಕ್ ಮಾಡೋವಾಗ ನಮ್ಗೆ ಈ ರೀತಿ ಏನಾದರೂ ಪ್ರಕೃತಿ ಒಂದೊಂದು ಆಶ್ಚರ್ಯವಾಗಿರೋ ವಿಷಯನ ತೋರಿಸ್ತಾ ಇರುತ್ತೆ.
ಅದಕ್ಕೆ ಒಂದು ಖುಷಿ ಆಗತ್ತೆ ಆ್ಯಕ್ಚುಲಿ ಗಾರ್ಡನಲ್ಲಿ ಇದೆಲ್ಲ ಮಾಡೋವಾಗ. ನೋಡಿ, ಈ ರೋಸಂತೂ ಎಷ್ಟು ಚೆನ್ನಾಗಿದೆ, ಮೊಗ್ಗು ಮತ್ತು ಹೂವು ಮೂರೂ, ಒಂದು ಫುಲ್ ಅರಳಿದೆ, ಒಂದು ಸ್ವಲ್ಪ ಮೊಗ್ಗು. ಹೂವೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡ್ರು. ಈ ಕಡೆ ಇದ್ದಿದ್ದು ಮರೇಲಿತ್ತಲ್ವ, ಇವೆರಡು ಬಿಟ್ಬಿಟ್ಟಿದ್ದಾರೆ ಹೂವನ್ನ. ಹಾರ್ವೆಸ್ಟ್ ಮಾಡ್ಕೊಂಬಿಟ್ಟಿದ್ರು ಆಗಲೇ ಆಲ್ರೆಡಿ. ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ ನೋಡ್ಬೋದು. ನಾನು ಇನ್ನೂ ಬೇಗ ಹೂವಿಂದ ದಾಸವಾಳ ಹೂವಿಂದ ವೀಡಿಯೋ ಮಾಡಬೇಕು ಅಂದರೆ ಸ್ವಲ್ಪ ಇನ್ನೂ ಕತ್ಲಿರೋವಾಗಲೇ ಮಾಡ್ತೀನಿ. ಇವತ್ತು ಚೆನ್ನಾಗಿ ಬಿಸಿಲು ಬಂದಿದೆ. ಇವತ್ತು ಅವೆರಡನ್ನ ಬಿಟ್ಟಿದ್ದಾರೆ ದಾಸವಾಳ ಹೂವು ಹಾರ್ವೆಸ್ಟ್ ಮಾಡಿ.